ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಪಡವಲಕಾಯಿ ಗಿಡ ಇದು. ಇದನ್ನು ನಾನು ರಿಪೋರ್ಟ್ ಮಾಡಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಇದರಲ್ಲಿ ಮೇಲ್ ಫ್ಲವರ್ ಬರ್ತಾ ಇದೆ, ಇನ್ನು ಫೀಮೇಲ್ ಫ್ಲವರ್ ಬರಬೇಕು. ಹಾಗೆ ನಾನು ಈ ಪಾಟ್ಗೆ ನಾನು ಎಲ್ಲ ಕಿಚನ್ ವೇಸ್ಟನ್ನು ತಂದು ಹಾಕ್ತಾ ಇದ್ದೀನಿ. ಕೆಳಗಡೆನೂ ಕೂಡ ಕಿಚನ್ ವೇಸ್ಟ್ ಇದೆ. ಇದ್ರ ಜೊತೆಗೆ ನಾನೊಂದು ಟೊಮೆಟೊ ಗಿಡನೂ ಕೂಡ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನೋಡಿ ಒಂದು ಕಾಯಿ ಬರ್ತಾ ಇದೆ, ಇನ್ನೂ ಹೂವಾಗಿದ್ದಾವೆ, ಸ್ವಲ್ಪ ಮಿಲಿಬಗ್ಸ್ ಆಗಿದೆ. ಇದಕ್ಕೆ ಸ್ಪ್ರೇ ಮಾಡಬೇಕು. ಈ ಥರ ಒಣಗಿರೋ ಎಲೆಗಳು ಆ ಥರ ಏನಾದ್ರು ಇದ್ದರೆ ಅದನ್ನು ನಾವು ತಕ್ಕೊಂಬಿಡಬೇಕು ಆದಷ್ಟು. ಈ ರೀತಿ ಮಿಲಿಬಗ್ಸ್ ಇದ್ದರೆ ಆವಾಗಿಂದ ಆವಾಗಲೇ ನಾವು ಇದಕ್ಕೆ ಏನಾದರೂ ಸ್ಪ್ರೇ ಮಾಡ್ಕೋಬೇಕು. ಯಾಕಂದರೆ ಟೊಮೆಟೊ ಗಿಡದಲ್ಲಿ ಬೇಗ ಮಿಲಿಬಗ್ಸ್ ಆಗುತ್ತೆ ಹೆಚ್ಚಾಗಿ, ಅದಕ್ಕೋಸ್ಕರ. ಹಾಗೆ ಇದರಲ್ಲೂ ಕೂಡ ನೋಡಿ ಮೊಗ್ಗುಗಳು ಶುರು ಆಗಿದೆ. ಇಲ್ಲೊಂದು ಇಲ್ಲೊಂದು ಎಲ್ಲದರಲ್ಲೂ ಮೊಗ್ಗಿದೆ. ಇದರಲ್ಲೂ ನೋಡಿ ಎರಡು ಮೂರು ನಾಲ್ಕು, ಇದು ನಾಳೆಗೆ ಅರಳುತ್ತೆ ಬಹುಶಃ. ಇದು ಎರಡು ನಿನ್ನೆ ಅರಳಿತ್ತು, ನಿಮಗೆ ತೋರಿಸಿದ್ದೆ ನಾನು. ಇದನ್ನು ತೆಗೆದುಬಿಡ್ತೀನಿ, ಇದರಲ್ಲೇ ಹಾಕೊಂಬಿಡಿ ಅಂದರೆ ಚೆನ್ನಾಗಿ. ನೋಡಿ ಇಲ್ಲಿ ದೊಡ್ಡದಿದೆ, ಇಲ್ಲೊಂದು ದೊಡ್ಡದಿದೆ. ಮೋಸ್ಟ್ಲಿ ಎರಡು ಒಂದೇ ದಿನ ಅರಳಬಹುದು ಅಂದ್ಕೊತೀನಿ. ಇಲ್ಲೊಂದು ಟೊಮೆಟೊ ಗಿಡ ಇದೆ, ಇನ್ನೊಂದಿದೆ ಸಣ್ಣ ಪಾಟಲ್ಲಿದೆ ಅದು, ಅದನ್ನು ತೆಗೆದಬೇಕು. ಹಾಗೆ ಇಲ್ಲಿ ಒಂದು ಬದನೆಕಾಯಿ ಇದೆ, ತೆಗಿತಾ ಇದ್ದೀನಿ. ಇಲ್ಲೊಂದು ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ. ಅಲ್ಲಲ್ಲಿ ಕೆಲವೊಂದು ತರಕಾರಿಗಳನ್ನು ಹಾಕ್ಕೊಂಡಿದ್ದೀನಿ. ಇದು ನೋಡಿ ಬದನೆಕಾಯಿ ಗಿಡ, ಇದು ಕೂಡ ನೋಡಿ ಇದರಲ್ಲಿ ಈ ರೀತಿ ಹುಳ ಆಗಿರುತ್ತೆ. ನಾವು ಸ್ಪ್ರೇ ಮಾಡಬೇಕು. ನಾನು ಸಂಜೆ ಸ್ಪ್ರೇ ಮಾಡ್ತೀನಿ, ಯಾಕೆ ಅಂದರೆ ತುಂಬ ಬಿಸಿಲಿದೆ ಫ್ರೆಂಡ್ಸ್ ನಮ್ಮೂರಲ್ಲಿ. ಭಾಳ ಅಂದರೆ ಭಾಳ ಬಿಸಿಲಿದೆ. ಈ ಟೈಮಲ್ಲಿ ಏನಾದರೂ ನಾವು ಈಗ ಬೆಳಗ್ಗೆ ಏಳು ಏಳು ಗಂಟೆ ಏಳುವರೆ ಆಗ್ತಾ ಬಂದಿದೆ. ಈ ಟೈಮಲ್ಲಿ ನಾವೇನಾದರೂ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ, ಗಿಡ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಏನಂದರೆ ಸಂಜೆ ಟೈಮಲ್ಲಿ ಮಾಡಿ. ನೋಡಿ ಇದೊಂದು ಬದನೆಕಾಯಿ ಆಗಿದೆ. ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಕೂಡ ಇದೆ ಈ ಗಿಡದಲ್ಲಿ. ಅವಾಗವಾಗ ಈ ರೀತಿ ಒಂದು ನಾಲ್ಕು ಮೆಣಸಿನ್ಕಾಯಿ ಬದನೆಕಾಯಿ ಸಿಕ್ಕೇ ಸಿಗುತ್ತೆ. ಇದು ಅಷ್ಟು ಖಾರ ಇಲ್ಲ. ಮೊನ್ನೆ ಇದರಲ್ಲಿ ಈಗ ಮತ್ತೆ ಹೂವಾಗಿದೆ. ಮೊನ್ನೆ ಸ್ವಲ್ಪ ಜಾಸ್ತಿ ತಕ್ಕೊಂಡಿದ್ದೆ ನಾನು. ಇದರಲ್ಲಿ ನೋಡಿ, ಇದರಲ್ಲೂ ಕೂಡ ಬದನೆಕಾಯಿ ಆಗಿದೆ. ನಾನು ಸದ್ಯಕ್ಕೆ ಇದರಲ್ಲೇ ಇಡ್ತೀನಿ. ನಾನೇನು ತರಲಿಲ್ಲ ಇವತ್ತು, ತರಬೇಕಿತ್ತು.
ನೋಡಿ, ಒಂದು ನಾಲ್ಕು ಬದನೆಕಾಯಿ ಸಿಕ್ತು, ಮೆಣಸಿನ್ಕಾಯಿ. ಇಲ್ಲಿ ಕ್ಯಾರೆಟ್ ಇದೆ, ಎಲ್ಲ ಚಿಕ್ಕ ಚಿಕ್ಕದಾಗಿ ಬಂದಿದೆ. ಯಾಕಂದರೆ ನೋಡಿ, ಈ ರೀತಿ ಗುಂಪಾಗಿ ನಾನು ಬೀಜಗಳನ್ನು ಇದೇ ರೀತಿಯಾಗಿ ಇಟ್ಟಿದ್ದೆ, ಆಮೇಲೆ ಹಾಕಬೇಕು ಅಂತ. ಬಟ್ ಆಮೇಲೆ ನಾನು ಮರ್ತೋಗಿದ್ದೆ, ಯಾವ ಪಾಟಲ್ಲಿ ಹಾಕಿದ್ದೀನಿ ಅಂತ ನೆನಪಿರಲಿಲ್ಲ. ಇದರಲ್ಲೇ ಬಿದ್ದು ಇಷ್ಟು ಬೆಳ್ಕೊಂಡಿದೆ. ಈಗ ಇದನ್ನು ತೆಗಿ ತೆಗಿಬೇಕು. ಆ್ಯಕ್ಚುಲಿ ಈಗ ತೆಗಿಲ್ಲ, ಆಮೇಲೆ ತೆಗಿಲ್ಲ ಅಂತ ವಿಚಾರ ಮಾಡ್ತಾಯಿದ್ದೀನಿ. ಇದು ನೋಡಿ, ಅರ್ಧ ಬಂತು. ಚಿಕ್ಕ ಚಿಕ್ಕದಾಗಿ ಬಂದಿದ್ದಾವೆ, ತುಂಬ ದೊಡ್ಡದಾಗಿ ಏನು ಬಂದಿಲ್ಲ, ಚಿಕ್ಕದಾಗಿ ಬಂದಿದೆ. ತೆಗೆದುಬಿಡ್ತೀನಿ, ಇಲ್ಲಾಂದರೆ ಇದು ಅರಿಶಿನ, ಇದು ಬೆಳೆಯೋಕ್ಕೆ ಬಿಡಲ್ಲ ಅರಿಶಿನ, ಅದಕ್ಕೋಸ್ಕರ. ಇದು ನೋಡಿ, ಪ್ಯಾಷನ್ ಸಾರಿ ಕೃಷ್ಣ ಕಮಲ್ ಗಿಡ ಇದು. ಇದನ್ನು ನಾನು ನಾರಾಯಣಪುರದಿಂದ ತೊಗೊಂಡು ಬಂದಿದ್ದೆ. ಈಗ ಇದರಲ್ಲಿ ರೀಪಾಟ್ ಮಾಡಿ ಇಟ್ಟಿದ್ದೀನಿ ನಾನು ನಿನ್ನೆ. ಹಾಗೇ ಇದು ಮಲ್ಬೆರಿ, ಇದರಲ್ಲಿ ಮತ್ತೆ ಇವತ್ತು ಎರಡು ಹಣ್ಣಾಗಿದೆ ಫ್ರೆಂಡ್ಸ್. ಇದರಲ್ಲಿ ನೋಡಿ, ಎರಡು ಹಣ್ಣಾಗಿದೆ. ತುಂಬ ಖುಷಿ ಅನಿಸುತ್ತೆ ಈ ರೀತಿಯಾಗಿ ತೆಗೆದ್ರೆ. ಇದು ನೋಡಿ, ಇನ್ನೂ ಮೂರು ನಾಳೆಗೆ ಹಣ್ಣಾಗುತ್ತೆ. ಅದರಲ್ಲೂ ಕೂಡ ಎರಡಿದೆ. ನಾನು ಇದೆಲ್ಲನೂ ತುದಿ ಕಟ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಚಿಗಿಯುತ್ತೆ, ನಾವು ಕಟ್ ಮಾಡಿದಷ್ಟು ಚೆನ್ನಾಗಿ ಚಿಗಿಯುತ್ತೆ, ಚೆನ್ನಾಗಿ ಕಾಯಿ ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲೆಲ್ಲ ನಾನು ಮಣ್ಣೆಲ್ಲ ಹಾಕಿದ್ನಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಒಂದು ಪೇರು ಗಿಡನೂ ಕೂಡ ನಾನು ಇದರಲ್ಲೇ ನನ್ನ ಕಿಚನ್ ಇದು ಗಾರ್ಡನ್ ವೇಸ್ಟ್ ಹಾಕಿದ್ನಲ್ಲ, ಅದಕ್ಕೆ ನಾನು ಮಣ್ಣನ್ನು ಹಾಕಿಬಿಟ್ಟು ಈ ಒಂದು ಪೇರು ಗಿಡನ ನಾನು ರೀಪಾಟ್ ಮಾಡ್ಕೊಂಡಿದ್ದೀನಿ. ಇದು ಒಂದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೂ ಕೂಡ ಒಂದು ಹಣ್ಣಿನ ಗಿಡ ತರ್ ತರೋಣ ಅಂದ್ಕೊಂಡಿದ್ದೀನಿ. ಅದು ಯಾವುದು ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ನಮ್ಮಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ ನನ್ನ ಫ್ರೆಂಡು, ತರಬೇಕು. ಹಾಗೇ ಇಲ್ಲಿ ನೋಡಿ, ಇಲ್ಲೊಂದಾಗಿದೆ. ಹಾಗೆ ಒಂದಿಷ್ಟು ಕರಿಬೇವನ್ನು ಕೂಡ ತಕ್ಕೋತೀನಿ. ಇವತ್ತಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ಈ ಕರಿಬೇವನ್ನು ತೆಗಿತೀನಿ.
ಹಾಗೆ ಇದು ಒಂದು ಹೂ ಬಿಟ್ಟಿದೆ ನೋಡಿ ಇವತ್ತು, ತುಂಬ ಚೆನ್ನಾಗಿ ಅನಿಸುತ್ತೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇವತ್ತು ನಾನೊಂದು ಫರ್ಟಿಲೈಸರ್ನ ರೆಡಿ ಮಾಡ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಆ ಫರ್ಟಿಲೈಸರ್ಗೆ ನಾನು ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ನೀರನ್ನು ತುಂಬಿಸಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಒಂದು ಎರಡು ಸ್ಪೂನ್ನಷ್ಟು ಅರಿಶಿಣನ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನ್ ಆದರೆ ಸಾಕಾಗತ್ತೆ. ಹಾಗೆ ಇದಕ್ಕೆ ಇಲ್ಲಿ ನೋಡಿ, ಇದು ಮಜ್ಜಿಗೆ. ಈ ಒಂದು ಬಾಟ್ಲಲ್ಲಿ ನಾನೇನು ಇಟ್ಟಿದ್ದೀನಲ್ಲ, ಇದು ಮಜ್ಜಿಗೆ. ಇದು ಇದು ನೋಡಿ, ಒಂದು ತಿಂಗಳು ಎರಡು ತಿಂಗಳಾಯಿತು. ಬಯೋ ಎನ್ಸೈಮ್ ಥರ ಇದು ಕೆಲಸ ಮಾಡುತ್ತೆ. ಇದನ್ನು ನೋಡಿ, ಇದು ಈ ರೀತಿಯಾಗಿ ಸೌಂಡ್ ಬರುತ್ತೆ, ಗ್ಯಾಸ್ ಫಾರ್ಮ್ ಆಗಿರುತ್ತೆ. ಅವಾಗವಾಗ ತೆಗಿತಾ ಇರಬೇಕು ನಾವು. ಈ ರೀತಿ ಅಳ್ಳಾಡಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ನೋಡಿ ಪೂರ್ತಿಯಾಗಿ ಬಯೋ ಎನ್ಸೈಮ್ ಥರ ರೆಡಿಯಾಗಿದೆ. ಎರಡು ತಿಂಗಳು ಮೇಲೇ ಆಯಿತು, ಮೂರು ತಿಂಗಳಾಯಿತು ಅಂತ ಅನಿಸುತ್ತೆ. ಇದು ಗಿಡಗಳಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದು ಫರ್ಟಿಲೈಸರ್ ಥರನೂ ಕೆಲಸ ಮಾಡುತ್ತೆ, ಪೆಸ್ಟಿಸೈಡ್ ಥರನೂ ಕೆಲಸ ಮಾಡುತ್ತೆ. ಇದು ಒಂದೂವರೆ ಲೀಟ್ರಷ್ಟು ಮಜ್ಜಿಗೆ ಇದೆ, ಫರ್ಮೆಂಟ್ ಆಗಿರುವಂಥ ಮಜ್ಜಿಗೆ ಇದು. ಇದನ್ನು ನಾವು ಈ ಒಂದು ಅರಿಶಿನ ಮತ್ತು ಮಜ್ಜಿಗೆ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಬಿಟ್ಟು ಪೆಸ್ಟಿಸೈಡ್ ಥರನೂ ಕೆಲಸ ಮಾಡುತ್ತೆ. ಎಲ್ಲ ಪಾಟ್ಗಳಿಗೂ ಇದನ್ನು ಸೇರಿಸ್ಬಿಡಿ. ಒಂದು ಬೆಳಗ್ಗೆ ಹಾಕಬೇಕು, ಇಲ್ಲಾಂದರೆ ಸಂಜೆ ಟೈಮಲ್ಲಿ ಇದನ್ನು ಸ್ಪ್ರೇ ಮಾಡಬೇಕು. ನೀವು ಸ್ಪ್ರೇ ಮಾಡೋದಾದರೆ ಚೆನ್ನಾಗಿ ಸೋಸ್ಬಿಟ್ಟು ಆಮೇಲೆ ಗಿಡಗಳಿಗೆ ಸ್ಪ್ರೇ ಮಾಡಿ. ಇಲ್ಲ ನೀವು ಬುಡಕ್ಕೆ ಹಾಕೋದಾದರೆ ಇದೇ ರೀತಿಯಾಗಿ ಹಾಕಿ. ಆದಷ್ಟು ಇದನ್ನು ನಿಂಬೆಹಣ್ಣಿನ ಗಿಡ, ಹಣ್ಣಿನ ಗಿಡಗಳು ಯಾವಿದೆಯಲ್ಲ ಅದೆಲ್ಲದಕ್ಕೂ ಹಾಕಿ. ಆಮೇಲೆ ಕರಿಬೇವಿನ ಗಿಡಕ್ಕೆ ಹಾಕಬೇಕು, ತುಂಬಾ ಒಳ್ಳೆಯದು. ಕರಿಬೇವು ಗಿಡಕ್ಕೆ ಹಾಕಿದ್ರೆ ಅದರದ್ದು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಹಣ್ಣಿನ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ತುಂಬ ಒಳ್ಳೆಯದಿದು. ಹಾಗಾಗಿ ಇದನ್ನು ಯೂಸ್ ಮಾಡಿ. ಬೇರೆ ಹೂವಿನ ಗಿಡಗಳಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ. ಎಲ್ಲ ಗಿಡಗಳಿಗೂ ಇದನ್ನು ಹಾಕ್ಕೋಬೋದು. ನಮ್ಮ ಮಣ್ಣೇನಿದೆಯಲ್ಲ ಅದು ತುಂಬ ಚೆನ್ನಾಗಿ ಆಗುತ್ತೆ, ಫಲವತ್ತತೆಯನ್ನು ತಗೊಳುತ್ತೆ ಅದು. ಹಾಗಾಗಿ ನೀವು ಆದಷ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ. ನಾನಿವತ್ತು ಇದನ್ನು ಎಲ್ಲ ಗಿಡಗಳಿಗೆ ಹಾಕ್ತೀನಿ. ಸಂಜೆ ಟೈಮು ಇಲ್ಲ ಬೆಳಗ್ಗೆ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡಿ. ಹಾಗೆ ನಾನು ಸ್ವಲ್ಪ ಪೂಜೆಗೆ ಹೂಗಳನ್ನು ಕೂಡ ನಾನು ತಕ್ಕೊಂಡು ಹೋಗ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. Thank you.